Hi ಎಲ್ರಿಗೂ ನಮಸ್ಕಾರ. This is Teju Kantharaj. Welcome back to my YouTube channel ಜರ್ಮನಿಯಲ್ಲಿ ಕನ್ನಡತಿ. ಆ್ಯಂಡ್ I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ. ನಾನಂತೂ I am doing extremely good ಅಂತ ಹೇಳ್ತಾ, today is a very special day ನನ್ನ ಲೈಫಲ್ಲಿ. ಏನು ಅಂತ ಒಂದು ಸಪ್ರೇಟ್ ವ್ಲಾಗ್ ಮಾಡಿದ್ದೀನಿ, ನೀವು ಖಂಡಿತ ನೋಡ್ತೀರಾ. It's December twenty first and very special day ನನಗೆ ಲೈಫಲ್ಲಿ, ಕನ್ನಾಗೂ ಕೂಡ. ಸೊ ನಾವಿಬ್ಬರು ಇದ್ರ ಬಗ್ಗೆ ಒಂದು ಅಮೇಝಿಂಗ್ ಜರ್ನಿ ಆ್ಯಂಡ್ ಇವತ್ತಿನ ಕಂಪ್ಲೀಟ್ ದಿನ ಹೇಗಿತ್ತು ಸೆಲೆಬ್ರೇಷನ್ನು, ಇದೆಲ್ಲದ್ರ ಡೀಟೇಲ್ಸ್ ಮತ್ತೊಂದು ವ್ಲಾಗ್ ಇದೆ. But this vlog is really another special ಅಂತ ಹೇಳ್ಬೋದು, because we are going for a movie date. ಅದು ಉಪ್ಪಿ ಸರ್ ಅವರ ಯು ಐ ಫಿಲಮ್ಗೆ ಜರ್ಮನಿಲಿ ಹೋಗ್ತಾ ಇದ್ದೀವಿ. ಅಫ್ಕೋರ್ಸ್ it's special ನನಗಂತೂ. ಆ, ಕನ್ನಡ ಫಿಲಮ್ನ ಇಂಡಿಯಾದಲ್ಲಿ ನೋಡೋದೇ ಹಬ್ಬ. ಅಫ್ಕೋರ್ಸ್ ಕರ್ನಾಟಕದಲ್ಲಿ ನಮ್ಮ ಸಿನಿಮಾನ ನಾವು ಸೆಲೆಬ್ರೇಟ್ ಮಾಡೇ ಮಾಡ್ತೀವಿ, ಬಟ್ ನಮ್ಮ ಹೆಮ್ಮೆಯ ಕನ್ನಡ ಸಿನಿಮಾನ ಈ ಥರ ಇಂಟರ್ನ್ಯಾಷ್ನಲಿ ಬೇರೆ ಕಡೆ ಬಂದು ನೋಡೋದು ಅದ್ರ ಮಜಾನೇ ಬೇರೆ. ಸೊ ಇವತ್ತು we are going for a movie date to U I film. ಡಿಸೆಲ್ಡಾರ್ಫಲ್ಲಿ ಒಂದು ಶೋ ಇದೆ. ಇದರ ಕಂಪ್ಲೀಟ್ ಡೀಟೇಲ್ಸ್ ಆ್ಯಂಡ್ ದಿನ ಹೇಗೆಲ್ಲ ಆಗುತ್ತೆ ಎಲ್ಲವನ್ನೂ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಸೊ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ please don't forget to hit like, share and subscribe my YouTube channel. Specially subscribe my YouTube channel ಅಂತ ಹೇಳ್ತಾ ಕೀಪ್ ಸಪೋರ್ಟಿಂಗ್. ನಾನು ನಿಮ್ಮ ಪ್ರೀತಿಯ ಕನ್ನಡತಿ, ಜರ್ಮನಿಯಿಂದ ಕನ್ನಡ ವ್ಲಾಗ್ಸ್ ಮಾಡ್ತಾ ಇರ್ತೀನಿ, ಹೀಗೆ ಎಂಟರ್ಟೈನ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ you I ಫಿಲಮ್ಗೆ ಹೋಗಿ ಉಪ್ಪಿ ಸರ್ ಅವರ ಈ I mean after three years ಅವರು ಡೈರೆಕ್ಟ್ ಮಾಡಿರೋದು, ಆ್ಯಕ್ಟ್ ಮಾಡಿರೋದು ಹೇಗಿದೆ ಈ ಸ್ಪೆಷಲ್ ಫಿಲಮ್ ಅಂತೆಲ್ಲ ನೋಡ್ಕೊಂಡು ಬರೋಣ, ಓಕೆನಾ? Let's get started.
Happy first love anniversary.
Okay, first time someone made an attempt to speak in front of camera. I'm happy. Okay, I'm all set to go. This is the outfit for the day. ಹೋಗೋಣ. Let's go to a movie date. Breakfast ಮಾಡೋಕ್ಕೆ ಇದೊಂದು ಟರ್ಕಿಶ್ ರೆಸ್ಟೋರೆಂಟಿಗೆ ಬಂದಿದ್ದೀವಿ. ಸೊ ಕನ್ನ ಅದು ಯಾವುದೋ ಅರಬಿಕ್ ಟೀ ಅಂತೆ, ಅದನ್ನು ತರಕ್ಕೆ ಹೋಗಿದ್ದಾರೆ ನೋಡಿ ಅಲ್ಲಿ. ನಾನಿಲ್ಲಿ ಕೂತ್ಕೊಂಡು ವೆಯ್ಟಿಂಗ್ ರೂಮಲ್ಲಿ ವೆಯ್ಟ್ ಮಾಡ್ತಾ ಇದ್ದೆ. ಕೊನೆಗೂ ಬ್ರೇಕ್ಫಾಸ್ಟಿಗೆ ಹೊರಗೆ ಬಂದ್ವಿ. ಸೊ ಬ್ರೇಕ್ಫಾಸ್ಟ್ ತಿನ್ಕೊಂಡು ಫಿಲ್ಮ್ಗೆ ಹೋಗ್ತೀವಿ. I think late ಆಗುತ್ತೇನೋ ಗೊತ್ತಿಲ್ಲ. I think we are running late. ಹಾಂ, ಕಮ್ ಸೂನ್. ಸೊ ಬ್ರೇಕ್ಫಾಸ್ಟ್ ಮಾಡಿ ಇಲ್ಲಿಂದ ಮೂವಿಗೆ ಹೋಗಿ ಇನ್ನು ತ್ರೀ ಫೋರ್ ಸ್ಟಾಪ್ಸ್ ಮುಂದೆ ಹೋಗಬೇಕು. ಸೊ ಬ್ರೇಕ್ಫಾಸ್ಟ್ ಮಾಡಿ we have to rush. Thank you. Mister Serious is drinking Arabic tea. <laughs> No, Mister Cutie.
ಚಳಿಗೆ ಸಖತ್ತಾಗಿದೆ. We are having breakfast. Full roast ಆಗಿದೆ ಇವತ್ತು. ನನ್ನ ಗಂಟ್ಲು ಗೋವಿಂದ. ಸರಿ ಗೈಸ್, ಬ್ರೇಕ್ಫಾಸ್ಟ್ ಆಯಿತು. We are running. ಆಗೋಯ್ತು, ಟೈಮ್ ಒಂದು ಗಂಟೆ ಆಗಿದೆ. ಲಂಚ್ ಮಾಡೋ ಟೈಮಲ್ಲಿ ಬ್ರೇಕ್ಫಾಸ್ಟ್ ಮಾಡಿ we are running. So this is the movie theatre. Start ಆಗಿರುತ್ತೆ. I think we have to go in this way. ಎಲ್ಲಿ ಎಂಟ್ರೆನ್ಸ್ ಅನ್ನೋದೇ ಗೊತ್ತಿಲ್ಲ ಗೈಸ್. ಕೊಟ್ಟಿಲ್ಲ. ಹಾಂ, ಓಕೆ. ಹಲೋ, ನಮಸ್ಕಾರ ಎಲ್ಲರಿಗೂ. ಆ್ಯಸ್ I already told, ಫಿಲಮ್ಗೆ ಹೋಗ್ತಿದ್ದೀವಿ ಅಂತ. I am here. This is the cinema theatre. ಇಲ್ಲಿ you I film ನೋಡೋಕೆ ಬಂದಿದ್ದೀವಿ ನಾವು.
I think Germans ಎಲ್ಲ ತುಂಬ ಜನ ಬಂದಿದ್ದಾರೆ. ಹೇಗಿದೆ ಸಿನಿಮಾ ಅನ್ನೋದನ್ನು ಲಾಸ್ಟಲ್ಲಿ ನಿಮಗೆ ಹೇಳ್ತೀನಿ. ಸೊ ಯಾ, ಜರ್ಮನ್ಸು ಕನ್ನಡ ಫಿಲಮ್ ನೋಡೋಕೆ ಬಂದಿದ್ದಾರೆ ಅಂತ ಹೇಳ್ಬೇಕಾ? ಒಂದು ಹಾಯ್ ಹೇಳ್ಬಿಡಿ ನೀವು. ಇವ್ರು ಕನ್ನಡದವರಪ್ಪ, ಯಾರು ಹೇಳಿದಾರೋ ಗೊತ್ತಿಲ್ಲ ನನಗೆ. ಅಲ್ಲ, ಮೂವಿ ಆದ್ಮೇಲೆ ರಿವ್ಯೂ ಕೇಳ್ಬಿಡೋಣ ಅವ್ರಿಗೆ.
ಅದೇ ನೀವು ಡಾರ್ಟ್ಮುಂಡಲ್ಲಿ.
ಹೌದಾ? ಕನ್ನಡ ಫಿಲಮ್ ಇನ್ ಜರ್ಮನಿ ಅವ್ರು ಒಳ್ಳೆ ಕಂಟೆಂಟ್ ಕೊಟ್ಟರು ನನಗೆ. ಹೌದು, ಸೊ ಮೂವಿ ಸ್ಟಾರ್ಟ್ ಆಗ್ತಿದೆ. ಹಿಂದ್ಗಡೆ ಇರೋರೆಲ್ಲ ನಾನು ನೋಡ್ತಾ ಇದ್ದಾರೆ. ಯೂಟ್ಯೂಬ್ ಚಾನಲಲ್ಲಿ ನೋಡಿ please.
ಈ ಕಾಲೇಜಲ್ಲಿ ಸಿಕ್ಕಿದೆ energy.
Open was nice, but
ಯಾರಿಗೆ ಸೆಲೆಕ್ಟ್ ಮಾಡಿದೆ ಅಂತ ಜರ್ಮನ್ ಅವ್ರ ಫ್ರೆಂಡ್ ಇಟ್ಕೊಂಡಿದ್ರ ಕೇಳಿದೆ ಅವ್ರು.
bringing you the diversity of European films. But ಇಲ್ಲಿ ನಮ್ಮ ಉಪ್ಪಿ film. Shooting this all the way from Germany. Very very excited to share this news with you. ನಮ್ಮ ಕರ್ನಾಟಕದ ಹೆಮ್ಮೆ ಉಪ್ಪಿ ಸರು ಅವ್ರು ಡಿರೆಕ್ಷನ್ ಮಾಡಿರುವಂಥ ಅಮೇಝಿಂಗ್ ಫಿಲಮ್ you I. ಈಗಷ್ಟೇ ಜರ್ಮನಿಯಲ್ಲಿ ಆ ಫಿಲಮ್ ನೋಡಿದೆ. ಸೊ ಡುಸೆಲ್ಡಾರ್ಫ್ ಅನ್ನುವಂಥ ಸಿಟಿ ನಾನಿರುವಂಥದ್ದು ಜರ್ಮನಿಯಲ್ಲಿ. ಸೊ ಇಲ್ಲಿ ಎರಡು ರೋ ಕಂಪ್ಲೀಟಾಗಿ ಜರ್ಮನ್ಸೇ ಕೂತ್ಕೊಂಡು ಫಿಲಿಮ್ ನೋಡ್ತಾಯಿದ್ರು ಆ್ಯಂಡ್ ಬೇರೆ ಬೇರೆ ದೇಶದಿಂದ ಬಂದಿರೋರು ಕೂಡ ಇದ್ದರು. ನಾವು ಇಂಡಿಯನ್ಸು ಇಲ್ಲಿಗೆ ಬಂದಾಗ ಬರುವಂಥ ಕನ್ನಡ ಸಿನಿಮಾನ ಖಂಡಿತ ಮಿಸ್ ಮಾಡ್ಕೊಳ್ಳಲ್ಲ, because ತುಂಬ ಕಡಿಮೆ ಕನ್ನಡ ಸಿನಿಮಾ ಎಲ್ಲ ರಿಲೀಸ್ ಆಗೋದು internationally. But U I cinema ನೋಡೋಕ್ಕಂತ ಬಂದಾಗ ಇಲ್ಲಿನ ಕ್ರೌಡು ಆ್ಯಂಡ್ ಕನ್ನಡದವ್ರು ಸಿಕ್ಕಾಪಟ್ಟೆ ಜನ ಸಿಕ್ಕಿದ್ರು. ಅದು ಒಂದು ಖುಷಿಯಾದ ವಿಚಾರ. ಬಟ್ ನನಗೆ ತುಂಬಾ ಖುಷಿ ಕೊಟ್ಟಿದ್ದೇನಪ್ಪ ಅಂತಂದರೆ, ಇಲ್ಲಿನ ಒಬ್ಬರು ಜರ್ಮನ್ ತುಂಬ ಪ್ರೀತಿಯಿಂದ ಈ ಫಿಲ್ಮ್ನ ಹಾಡಿ ಹೊಗಳಿದ್ದಾರೆ ಆ್ಯಂಡ್ ಉಪ್ಪಿ ಸರ್ ಡಿರೆಕ್ಷನ್ ಬಗ್ಗೆ ಮಾತಾಡಿದ್ದಾರೆ. ಅವ್ರ ಹತ್ರನೇ ರಿವ್ಯೂ ಕೇಳೋಣ ಬನ್ನಿ, ಹೇಗೆ ಅನ್ನಿಸ್ತು ಅಂತ.
Let's record him.
No, that's it's like I feel great that you're watching Kannada films. So I, I found it really nice.
Uh,
So I just wanted to know, how did you feel about U I?
uh, I, I, I'm the guy that uh, talked with the cinema to show it because I thought it looked so cool. So can we get it? And they're like, ah, let me try. And ta-da!
Oh, okay. <laughs> So uh, uh, how did you feel about the film?
It's great.
You liked it?
It's great.
That's so nice. So, uh, do you regularly watch Kannada films or?
Yeah, I, I really like watching Indian movies in general.
Oh, okay.
Uh, and I think South Indian uh, cinema, uh, Tamil, Telugu, and Kannada cinema, but also Malayalam. It's, it's probably the most interesting right now.
Yes, yes. Yeah.
And yeah, it's a really good, thought-provoking movie. And the, the good thing is it's like a great mixture of the trippy seventies uh, sci-fi dystopian movies from the West mixed with the charm of the current South Indian cinema.
Yes, exactly.
And it has this rebel nature, which I think uh, even em- empowers more the messages.
Mm-hmm.
It's, it's really not subtle about those messages, but it has an earnestness that I really like.
Mm-hmm. Exactly. So, uh, how do you manage understanding the film? It's only through subtitles, of course.
Yeah.
So, uh, do you like, you know, you can't uh, completely watch the scene sometimes when you're busy reading subtitles. So, how do you match that? So quickly you just read it and look after the scene. So, how it is?
Yeah, one eye goes down, one eye goes up. I'm like a chameleon like that.
Okay, <laughs> correct.
No, I, I've I've watched so many movies with subtitles, uh, series and something.
Uh-huh. Yeah, yeah, yeah.
It's it's like second nature, so it's no big problem.
Of course, we do the same when we watch English film. I mean, not English, of course, any other uh, films, international films or different films, we do the same. Uh, but when it comes to South Indian, see, the tradition, what comes on the screen is different, and the subtitles, it is different sometimes.
Mm.
But I, I mean, it's like appreciation that you uh, understand both equally and uh, doing well. So thank you so much. I hope uh, you liked it. Of course, uh, the director of this film, he's known as uh, the brainy in uh, Karnataka because he his films are almost different from all the films or all the directors. So he's known as one of the brainy in South. So I think it was very different. For me, I think I should watch again to understand it completely. So how did you feel? Do you think you should watch again or you really understood?
I think I got it, but I would just like to watch it again to just have fun with it again, because it's also visually really great and it's something I would like to show my friends, but that's also one of the problems, how to watch it and the terrible death of physical media in the Indian movie sector.
Okay, exactly. Okay, exactly. Mhm.
That's, yeah, I hate that.
There's a lot about media uh, showcasing and
I want this on Blu-ray. <laughs>
<laughs> exactly.
Teju ಅವ್ರು ಹೇಳಿದ್ರೆ ಅರ್ಥ ಆಗಿದೆ ಅಂತ ಅವ್ರಿಗೆ.
ಹಾ ಅರ್ಥ ಆಗಿದೆಯಂತೆ.
So what's your conclusion about this movie? What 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 you got it in? Can you tell it in a few lines, maybe one line maybe?
I think the conclusion is that we should really be careful who we put our trust in, if it's either leaders, religion, or anything.
hmm
And at the end of the day, if you're not sure, Try the loving way, because that's pretty much always the safe
Exactly.
True.
road.
Exactly. You got it right.
When it comes to political scenario.
It comes to infinite loop. There will be a religious leader who comes in between, like a Buddha or Jesus Christ. Mm. There will be certain people will always hate them and they will uh, suppress them. And again, people will do the same mistakes over the centuries. Many people will come, still they will keep doing the same thing. That's what he is trying to say.
Mm.
There is no conclusion for this kind of circle. It's infinite. There will be always a new guy who comes with a new message, and you guys will do the same shit things. <laughs> So,
<laughs> So one last thing, may I just know your names and where are you from?
Hi, my name is Christoph Kellerbach and I'm from uh, Geldern, near the Dutch border.
Okay. Okay. Uh, ma'am, your name?
I'm his mother.
Okay. Your name, please?
Hmm?
Uh, okay.
Magdalene.
That's nice. Thank you so much for the review. I really felt very happy.
No problem.
Thank you. See you again.
Thank you. Have a nice day.
Bye bye. Thank you. <laughs>
It's always something that uh, bugs me because maybe I'm just too getting too old, but I'm not that tech savvy.
Okay. I think they're talking something. I have to move this way. <sighs> U I film, Universal Intelligence. Brain ಫ್ರೈಯೇ ಆಗೋಯ್ತು ಆ್ಯಕ್ಚುಲಿ. ಬಟ್ ಖುಷಿಯಾಗಿದೆ ಏನಂದರೆ ಜರ್ಮನ್ಸ್ಗೆ ಈ ಫಿಲಮ್ ಇಷ್ಟ ಆಯಿತು. ಆ್ಯಂಡ್ ನಾನು ಇಂಟರ್ವ್ಯೂ ಮಾಡಿದ್ದು ಬರೀ ಇಬ್ಬರನ್ನ, ಬಟ್ I think ಒಂದು ಟೂ ರೋಸ್ ಪೂರ್ತಿ ಜರ್ಮನ್ಸೇ ಕುತ್ಕೊಂಡಿದ್ರು. And that was like amazing. I feel super good because ನಮ್ಮ ಕನ್ನಡ ಸಿನಿಮಾನ ಇಷ್ಟು ಇಷ್ಟಪಟ್ಟು ಪ್ರೀತಿಯಿಂದ ಬಂದು ನೋಡ್ತಿದ್ದಾರೆ. ಯಾರು ಫ್ರೆಂಡ್ ಸಜೆಷನ್ ಅಲ್ಲ ಅಥವಾ ಯಾರು ಹೇಳಿದ್ದಲ್ಲ, ಅವರೇ ಸಿನಿಮಾ ಬಂದಿದೆ ಅಂತ ಗೊತ್ತಾಗಿದ ತಕ್ಷಣ ಬುಕ್ ಮಾಡ್ಕೊಂಡು ಬರ್ತಾರಂತೆ. ಆ್ಯಂಡ್ not just Upendra ಅವರ ಫಿಲ್ಮ್, ಯಾವುದೇ ಕನ್ನಡ ಸಿನಿಮಾ ಬಂದರೂ ಬಂದು ಥಿಯೇಟರಲ್ಲಿ ನೋಡ್ತಾರೆ. ಆ್ಯಂಡ್ ಬರೀ ಕನ್ನಡ ಸಿನಿಮಾ ಅಲ್ಲ, ಸೌತ್ ಇಂಡಿಯನ್ ಯಾವುದೇ ತೆಲುಗು, ತಮಿಳ್, ಮಲಯಾಳಂ ಯಾವ ಫಿಲ್ಮ್ ಬಂದರೂ ಬಂದು ನೋಡ್ತಾರಂತೆ. Because south Indian film ಸಖತ್ತಾಗಿರುತ್ತಂತೆ, different ಕಥೆ ಇರುತ್ತಂತೆ. ಇದೆಲ್ಲ ಕೇಳಿದಾಗ ನಿಜಕ್ಕೂ ಇಂಡಿಯನ್, ಸ್ಪೆಷಲಿ ಸೌತ್ ಇಂಡಿಯನ್ ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಹೆಮ್ಮೆ ಅನಿಸ್ತು. ಆ್ಯಂಡ್ ಸ್ಪೆಷಲಿ ಕನ್ನಡದವಳು ಅಂತ ಅನ್ನಿಸ್ಕೊಳ್ಳೋದಕ್ಕೆ ಪುಣ್ಯ ಮಾಡಿರ್ಬೇಕು ಗುರು. ಎಷ್ಟು ಖುಷಿ ಆಯ್ತಂದರೆ, ಅವರು ಉಪ್ಪಿ ಫಿಲಮ್ಸ್ ಆಬ್ವಿಯಸ್ಲಿ ಅಬೌವ್ ಹೆಡ್ಡೆ, ಯಾವಾಗಲೂ ತುಂಬ ಸಖತ್ತಾಗಿರೋ ಡೈರೆಕ್ಷನು. ಅವ್ರ ಫಿಲಮ್ ಅಂತಂದರೆ ಸ್ವಲ್ಪ ಟೈಮ್ ತಗೊಳ್ತೀವಿ ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋಕ್ಕೆ, ಆ್ಯಂಡ್ ಏನಿರ್ಬೋದು ಕಥೆ, ಏನರ ಬಗ್ಗೆ ಹೇಳ್ತಿದ್ದಾರೆ ಅಂತೆಲ್ಲ ಯೋಚನೆ ಮಾಡೋಕ್ಕೆ. ನನಗೆ ಯು ಐ ನೋಡಿದಾಗ ಇನ್ ಬಿಟ್ವೀನ್ ಒಂದೊಂದು ಸತಿ ಅರ್ಥ ಆಗ್ತಿತ್ತು. ಅಂದರೆ ಅದೊಂದು ಬಿಲ್ಡಿಂಗ್ ಇತ್ತು, ಪ್ಯಾಲೇಸ್, ಅದೆಲ್ಲ ನೋಡಿದಾಗ ಓ ಇದು ಪಾರ್ಲಿಮೆಂಟ್ ಇರ್ಬೋದು, ಆ್ಯಂಡ್ ಇದು ಎಲೆಕ್ಷನ್ಸ್ ಬಗ್ಗೆ ಇರ್ಬೋದು. ಆ ಡ್ರೀಮ್ ಎಲ್ಲ ನೋಡಿದಾಗ, ವೋಟಿಂಗ್ ಡೇ ಫಿಂಗರ್ ಟಿಪ್ಪಲ್ಲಿ ವೋಟಿಂಗ್ ಇದೆಲ್ಲ ಇಂಕ್ ನೋಡಿದಾಗ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತಿತ್ತು. But all of a sudden ಇನ್ನೊಂದು ಸೀನ್ ಚೇಂಜ್ ಇದ್ದಾಗ ಏನಿದು, ಏನು ಹೇಳ್ತಿದ್ದಾರೆ ಅಂತ ಅನ್ಸೋದು. ಆ್ಯಂಡ್ ಟ್ರೋಲ್ ಆಗುತ್ತೆ ಸಾಂಗಲ್ಲಂತೂ ಯಾರನ್ನೂ ಬಿಟ್ಟಿಲ್ಲ, ಎಲ್ಲರನ್ನೂ ಸಖತ್ತಾಗಿ ಟ್ರೋಲ್ ಮಾಡಿದ್ದಾರೆ. ಆ್ಯಂಡ್ ಚೀಪ್ ಅಂತ ಒಂದು ಸಾಂಗ್ ಇದೆ, ನೀಟಾಗಿ ಅರ್ಥ ಮಾಡ್ಕೊಂಡ್ರೆ ಅಮೇಝಿಂಗ್ ಸಾಂಗ್ ಅದು. ಅದು ಬಿಟ್ಟರೆ ಉಪೇಂದ್ರ ಅವರ ಆ್ಯಕ್ಟಿಂಗ್, ಅವ್ರನ್ನ ಅಷ್ಟು ಚೆನ್ನಾಗಿ ತೋರಿಸಿದ್ದಾರೆ. ಆ ಕಾಸ್ಟ್ಯೂಮ್ಸು, ಕಲರ್ಫುಲ್ ಫೆದರ್ಸು ಆ್ಯಂಡ್ ಎರಡು ಪಾತ್ರ, ಒಂದು ಫುಲ್ ಶಾಂತ ರೀತಿಲಿ ತೋರಿಸಿರೋದ್ರಲ್ಲಿ ವೈಟ್ ಕಲರು ಆ್ಯಂಡ್ ಇನ್ನೊಂದು ಫುಲ್ ಬ್ಲ್ಯಾಕಲ್ಲಿ ಫುಲ್ ರಗಡ್ ಲುಕ್ಕಲ್ಲಿ ತೋರಿಸಿದ್ದಾರೆ. ಸೊ ಕೆಟ್ಟದ್ದು ಒಳ್ಳೆಯದ್ರ ನಡುವೆನೇ ಸಮಾಜ ಇರೋದು. ಇದನ್ನು ಕನ್ನಡದವರು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀವಿ. ಆದರೆ ಜರ್ಮನ್ಸು ಇಷ್ಟು ಪ್ರೀತಿಯಿಂದ ನೋಡ್ತಿರೋದು ನೋಡಿ ಸಿಕ್ಕಾಪಟ್ಟೆ ಖುಷಿ ಅನಿಸ್ತು. ತುಂಬ ಜನ ಚೆನ್ನಾಗಿದೆ ಅಂದರು, ಅದನ್ನು ರೆಕಾರ್ಡ್ ಮಾಡ್ಕೊಂಡಿಲ್ಲ. ಇನ್ ಬಿಟ್ವೀನ್ ಇಂಟರ್ಮಿಷನಲ್ಲಿ ಹೇಳಿದ್ದಾರೆ. ಅವರೆಲ್ಲ ರೆಸ್ಪಾನ್ಸು ನಾನು ನಿಮಗೆ ತೋಳ್ ತಿಳಿಸ್ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ, ಜರ್ಮನಿಯಲ್ಲಿ ಕನ್ನಡತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಪ್ರೀತಿ ಪ್ರೋತ್ಸಾಹ ಕೊಡ್ತಾ ಇರಿ. ಆ್ಯಂಡ್ ನಾನು ಕನ್ನಡತಿ ಜರ್ಮನಿಲಿದ್ದೀನಿ, ಇಲ್ಲಿಂದ ಕನ್ನಡ ವ್ಲಾಗ್ಸ್ ಮಾಡ್ತಾ ಇರ್ತೀನಿ, ಇದೇ ಥರ ಎಂಟರ್ಟೈನ್ಮೆಂಟ್ ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ thank you so much for watching. ಇದು ನನ್ನ ಯು ಐ ಫಿಲಮ್ನ ಎಕ್ಸ್ಪೀರಿಯನ್ಸ್ ಆಗಿತ್ತು. This is the theatre in Germany. Can I still talking to him. ಅವರಂತೂ ಅಮೇಝಿಂಗ್ ಅಪ್ಪ, ಎಷ್ಟು ಖುಷಿ ಗುರು. ನಾವೆಲ್ಲ ಹಾಲಿವುಡ್ಡು ಕೋಲಿವುಡ್ಡು ಅಂತ ಏನೇನೋ ಫಿಲಮ್ಸ್ನ ನೋಡ್ತೀವಿ. ಅಫ್ಕೋರ್ಸ್ ನಾವು ಡಿಫ್ರೆನ್ಸ್ನ ಇಷ್ಟಪಡ್ತೀವಿ. ನಮ್ಮ ಕನ್ನಡ ಫಿಲಮ್ಗೆ ಇಷ್ಟೊಂದು ಪ್ರೀತಿ ಕೊಟ್ಟು ಅವ್ರು ನೋಡ್ತಿದ್ದಾರೆ ಅಂತ ಅಂದಾಗ ಅದಕ್ಕೆ ನಾವು ಅಪ್ರಿಷಿಯೇಟ್ ಮಾಡಲೇಬೇಕು. ಆ್ಯಂಡ್ ನಮ್ಮ ಇಂಡಸ್ಟ್ರಿ ಯಾವ ಲೆವೆಲಿಗೆ ಹೋಗ್ತಿದೆ ಅಂತ ಖುಷಿ ಪಡಲೇಬೇಕು. As a cinema lover, as a student of media, as a student of journalism, as a somebody who is into media, ಇದೆಲ್ಲವೂ ನೋಡಿ ಮನಸ್ಸು ತುಂಬಿ ಬಂತು, ಖುಷಿ ಆಯಿತು. ಆ್ಯಂಡ್ ಜರ್ಮನಿ ಆಗಿರಲಿ, ಯಾವ ಬೇರೆ ದೇಶ ಆಗಿರಲಿ, ಕನ್ನಡ ಸಿನಿಮಾಗೆ ಬೆಲೆ ಹೀಗೆ ಇರಲಿ, ಆ ಪ್ರೌಡ್ ಬರೋ ಹಾಗೆ ನೀವೆಲ್ಲರೂ ಕೆಲಸ ಮಾಡಿ ಅಂತ ಎಲ್ಲ ಆ್ಯಕ್ಟರ್ಸ್ಗೂ ಈ ಮೂಲಕ ವಿಶ್ ಮಾಡ್ತಾ I think I am ending this video. See you all, lots of love.